ತಾಲೂಕಿನ ಶಣವಿನಕುಪ್ಪೆ ಗ್ರಾಮದಲ್ಲಿ ಸರ್ಕಾರಿ ಜಾಗವನ್ನ ಅಕ್ರಮವಾಗಿ ಖಾತೆ ಮಾಡಿರುವ ಆರೋಪ ಕೇಳಿಬಂದಿದ್ದು, ಈ ಬಗ್ಗೆ ಗ್ರಾಮದ ಎರಡು ಗುಂಪುಗಳ ನಡುವೆ ಭಾನುವಾರ ಘರ್ಷಣೆ ನಡೆದಿದೆ. ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡು ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಪ್ರಸ್ತುತ ಎರಡು ಗುಂಪುಗಳು ಸುದ್ದಿಗೋಷ್ಠಿಯನ್ನ ನಡೆಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಸುದ್ದಿಗೋಷ್ಠಿ ನಡೆಸಿ, ಆ ಜಾಗವನ್ನ ನನ್ನ ಪೂರ್ವಜರಿಗೆ ಸೇರಿದ್ದು, ನನ್ನ ಹೆಸರಿಗೆ ಖಾತೆ ಮಾಡಿಸಿ ಗ್ರಾಮ ಒಳಿತಿಗೆ ಬರೆದುಕೊಡುವುದಾಗಿ ತಿಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯನ ಹೇಳಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಹಾಲು ಉತ್ಪಾದಕ ಸಂಘದ ಕೆಲ ಮುಖಂಡರು, ಗ್ರಾಮದ ಒಳಿತಿಗಾಗಿ ಹಾಲಿನ ಡೈರಿ ನಿರ್ಮಾಣ ಮಾಡುತ್ತಿದ್ದೇವೆ. ಗ್ರಾಮ ಪಂಚಾಯಿತಿ ಸದಸ್ಯ ತನ್ನ ಮನೆಗೆ ಅಡ್ಡಲಾಗಿ ಕಟ್ಟಡ ನಿರ್ಮಾಣವಾಗುತ್ತಿದೆ ಎಂದು ಈ ರೀತಿ ಇಲ್ಲ ಸಲ್ಲದ ಆರೋಪ ಮಾಡಿ ಗ್ರಾಮ ಠಾಣಾ ಜಾಗವನ್ನು ಲೂಟಿ ಮಾಡಲು ನೋಡುತ್ತಿದ್ದಾನೆ. ಈಗಾಗಲೇ ತನ್ನ ಹೆಸರಿಗೆ ಖಾತೆ ಮಾಡಿಸಲು ಪಿಡಿಒಗೆ ಪತ್ರ ನೀಡಿದ್ದು, ಪಿಡಿಒ ನಿರಾಕರಿಸಿದ ಕಾರಣ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾನೆ ಎಂದು ಸಂತೋಷ್ ವಿರುದ್ಧ ಕಿಡಿಕಾರಿದರು.
ಗ್ರಾಮ ಪಂಚಾಯತ್ ಸದಸ್ಯರಾಗಿ ಇದು ನಮ್ಮ ಗಮನಕ್ಕೆ ಬಂದಿಲ್ಲ. ಹಾಲು ಉತ್ಪಾದಕರ ಸಂಘಕ್ಕೆ ನಮ್ಮ ಶನಿವಿನಕುಪ್ಪೆಯಲ್ಲಿ ಗ್ರಾಮ ಠಾಣ ತುಂಬ ಜಾಗ ಇದೆ. ಏನು ಹಾಲಿನ ಉತ್ಪಾದಕರು ಹಾಲಿನ ಡೈರಿಗೆ ಹಾಲು ಹಾಕಕ್ಕೆ ಬರೋರು ಕನಿಷ್ಠ ಏನು ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಆಚೆ ಹೋಗಿ ಹಾಕಲ್ಲ ಅಂತ ಯಾರೂ ಹೇಳಲ್ಲ. ಅದೇ ಊರಿಗೆ ಬೇಕಾದ ಜಾಗನ ಕೇಂದ್ರ ಬಿಂದು ದೇವಸ್ಥಾನ ಕಾರ್ಯಗಳಿಗಾಗಲಿ ಮತ್ತು ಉತ್ಸವಗಳಿಗೆ, ಮನೋರಂಜನೆ ಕಾರ್ಯಕ್ರಮಗಳಿಗೆ ಉಳಿದಿರೋದು ಏಕೈಕ ಜಾಗ ಒಂದು ನೂರಡಿ ಮೂವತ್ತಡಿ ಜಾಗ. ಆ ಮಧ್ಯದಲ್ಲಿ ಏನಕ್ಕೆ ಅವಶ್ಯಕತೆ ಇತ್ತು ಇದು? ಇದೆಲ್ಲ ಪಿ ಡಿ ಒ ಉದ್ದೇಶಪೂರ್ವಕವಾಗಿ ಸಹಕಾರ ಸಂಘದವರ ಹತ್ರ ಬೇಕಾದಷ್ಟು ಹಣ ತಗೊಂಡು ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟರು ಇಬ್ಬರೂ ಸೇರಿ ಈ ಕೃತ್ಯ ಎಸಗಿದ್ದಾರೆ. ಯಾವುದೇ ಯಾವುದೇ ಕಾರಣಕ್ಕೂ ಆ ಥರ ದುರುದ್ದೇಶ ಏನೂ ಇಲ್ಲ ನಮಗೆ.
ಪಿ ಡಿ ಒಗೆ ಅಂತ.
ಹಿಂದೆ ಅದೊಂದು ಖಾತೆ ಇದೆ ನಮ್ಮ ತಾತನ ಹೆಸರಲ್ಲಿ, ಈರಪ್ಪನವರಿಗೆ ಕ್ರಯ ಆಗಿದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿ. ಅದ್ರ ಮುಖಾಂತರ ನಾವು ಯಾವಾಗ ಹಾಲಿನ ಡೈರಿ ಕಟ್ತಾರೆ ಅಂತ ಹೋದರು ಆ ಟೈಮಲ್ಲಿ ನಮ್ಮದು ಕ್ರಯಪತ್ರ ಇತ್ತಲ್ಲ, ಹಾಗಾಗಿ ಕೊಟ್ಟಿದ್ವಿ. ಅಷ್ಟು ಬಿಟ್ಟರೆ ನಾನು ಕ್ರಯಪತ್ರ ಇದ್ದು ನನ್ನಂಥ ಖಾತೆ ಆದ್ರೂ ನ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಅದು ಊರಿಗೆ ಬಿಟ್ಕೊಡ್ತೀನಿ, ನನಗೆ ಆ ಜಾಗದ ಅವಶ್ಯಕತೆ ಇಲ್ಲ.
ಗ್ರಾಮಕ್ಕೆ
ಗ್ರಾಮಕ್ಕೆ ಬಿಟ್ಕೊಡ್ತೀನಿ.
ನೀವು ನೋಡೋದು ಅದು ಗ್ರಾಮ ಠಾಣಾ ಜಾಗ ಆಗಿದೆ.
ದೇವಸ್ಥಾನಕ್ಕೆ ಸೇರಿದ್ದಲ್ಲ, ಗ್ರಾಮ ಠಾಣನೇ, ದೇವಸ್ಥಾನಕ್ಕೆ ಸೇರಿದ ಜಾಗ ಅಲ್ಲ. ಎರಡು ದೇವಸ್ಥಾನಕ್ಕೂ ಅನುಕೂಲಕರವಾದ ಜಾಗ ಮುಜರಾಯಿ ದೇವಸ್ಥಾನ, ಈಶ್ವರ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ, ಎರಡು ದೇವಸ್ಥಾನದ ಮಧ್ಯೆ ಇರೋ ಜಾಗ ಅದು. ಎರಡು ದೇವಸ್ಥಾನಕ್ಕೂ ಅನುಕೂಲಕರವಾದ ಜಾಗ. ಹಾಗಾಗಿ ದೇವಸ್ಥಾನದ ಆಸ್ತಿ ಅಂತ ಆ ಥರ ಹೇಳ್ತಿದ್ವಿ ಹೊರತು ಮುಜರಾಯಿ ಆಸ್ತಿ ಅಲ್ಲ ಅದು. ಅಕ್ರಮವಾಗಿ ಶೆಡ್ ನಿರ್ಮಾಣ ಮಾಡಿದ ಉದ್ದೇಶನೇ ಇಷ್ಟು. ಅಕ್ರಮಣವಾಗಿ ಇವರು ಯಾರು ಏಕಾಏಕಿ ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡೋಕ್ಕೆ ಎಲ್ಲ ವ್ಯವಸ್ಥಿತವಾಗಿ ಬಂದಿದ್ದರು. ಸೈಜ್ಗಳು ತಂದಿದ್ದಾರೆ, ಎಮ್ಸೆಂಟ್ ತಂದಿದ್ದಾರೆ, ಸಿಮೆಂಟ್ ತಂದಿದ್ದಾರೆ, ಬೋರ್ಡರ್ಸ್ ತಂದಿದ್ದಾರೆ, ಎಲ್ಲ ಪ್ರತಿಯೊಂದು ತಂದಿದ್ದಾರೆ. ಏಕಾಏಕಿ ಬಿಲ್ಡಿಂಗ್ ಶುರು ಮಾಡ್ತಾರೆ. ಹಾಗಾಗಿ ಆ ಆಸ್ತಿನ ಗ್ರಾಮಕ್ಕೆ ಉಳಿಸ್ಬೇಕು ಅಂತ ಹೇಳಿ ಗ್ರಾಮಸ್ಥರು ಎಲ್ಲ ಸೇರಿ ಶೆಡ್ ಹಾಕಿರೋದು.
ಲೋ ಸೆಂಟ್ರು.
ಯಾವುದೇ ಕಾರಣಕ್ಕೂ ಆ ಥರ ಗಡುವು ಕೊಟ್ಟಿಲ್ಲ. ಶೆಡ್ ಹಾಕಿದ ಬೆಳಿಗ್ಗೆನೇ ಬಂದರು ಇ ಒ ಮತ್ತು ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಬಂದರು ಸ್ಥಳಕ್ಕೆ.
ಇಲ್ಲ, ವಿಡಿಯೋದಲ್ಲಿ ಹೇಳಿದಾರಲ್ಲ, ನಿಮ್ಗೊಂದು ವಾರ ಟೈಮ್ ಕೊಟ್ಟಿದ್ವಿ ಅಲ್ವಾ, ಶೆಡ್ ತೆರವುಗೊಳಿಸ್ಬೇಕು ಅಂತೇಳಿ.
ಇಲ್ಲ ಇಲ್ಲ, ಆ ಥರ ಯಾವುದು ತೆರವುಗೊಳಿಸೋಕ್ಕೆ ಒಂದು ವಾರ ಟೈಮ್ ಕೊಟ್ಟಿಲ್ಲ ಅವರು. ಏಕಾಏಕಿ ಹಾಕಿದ್ದ ಬೆಳಿಗ್ಗೆನೇ ಬಂದು ತೆರವುಗೊಳಿಸಿದ್ದಾರೆ ಅವರೇ.
ಆ ಊರಿಗೆ ಬೇಕಾದಂಥ ಜಾಗ ಅದು. ಏಕೆ ಅಂದರೆ ನಮ್ಮೂರಲ್ಲಿ ಒಂದು ಹಣ್ಣು ಕಾಯಿ ತಗೊಂಡೋಗ್ಲಿ, ಮತ್ತು ಒಂದು ಒಂದು ಕಳಸ ತಗೊಂಡೋಗ್ಲಿ, ಮತ್ತು ಒಂದು ಯಾವುದೇ ಒಂದು ಸಮಸ್ಯೆ ಮಾಡಿದ್ರು ಅದೊಂದು ಜಾಗ ನಮಗೆ ಅನುಕೂಲವಾದಂಥ ಜಾಗ ಅದು.
ನಮ್ಗೆ ಅನುಕೂಲ.
ಅದಕ್ಕೋಸ್ಕರ ಈ ಸಭೆ ನಿಲ್ಸೋಕೆ ಮಾತ್ರ ಆ ಜಾಗ ಇಟ್ಕೊಂಡೀವಿ. ಏಕೆ ಅಂದರೆ ಆ ಕಡೆ ಈ ಕಡೆ ದೇವಸ್ಥಾನ ಎರಡು ಇದ್ದಾವೆ. ಅಲ್ಲಿ ಒಂದು ಜಾತ್ರೆ ನಡೀದಾಗ ಆ ಜಾಗನ ಸಂಬಂಧಕ್ಕೆ ನಮಗೆ ಬೇಕು ಅಂತೇಳಿ ಆ ಜಾಗ ಬಿಟ್ಕೊಂಡೀವಿ. ಆದರೆ ಈಗ ಆ ಜಾಗದಲ್ಲೇ ನೀವು ಇದು ಮಾಡೋಕೆ ಹೋದಾಗ ಅಲ್ಲಿ ನಮಗೆ ಜಾಗ ಆಗೋದಿಲ್ಲ. ಒಂದು ಹಬ್ಬ ಹುಣ್ಣಿಮೆ ಮಾಡೋಕ್ಕಾಗಲ್ಲ, ಮತ್ತು ಒಂದು ಕಳಸ ಕಳಸ ತಂದು ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಮತ್ತು ಒಂದು ಒಂದು ಜಾತ್ರೆ ಮಾಡಬೇಕು ಅನ್ನೋ ಒಂದು ದೇವದ ಒಂದು ಗಾಡಿ ಎಳಿತೀವಿ ಬಂಡಿಯ, ಆ ಬಂಡಿ ಎಳೆಯುವಾಗಲೂ ಸಹ ಅಲ್ಲಿ ಜಾಗ ಆಗೋದಿಲ್ಲ. ಅದಕ್ಕೋಸ್ಕರ ಜಾಗ ಯಾರು ಬಂದರೂ ಅಲ್ಲಿ ಮಾಡೋಕ್ಕೆ ನಾವು ಬಿಡೋಕ್ಕಿಲ್ಲ. ಅದಕ್ಕೋಸ್ಕರವಾಗಿ ಯಾರೇ ಬಂದ್ರೂ ಅಲ್ಲಿ ನಾವು ಮಾಡೋಕೆ ಬಿಟ್ಟಿಲ್ಲ. ಅದಕ್ಕೋಸ್ಕರ ಆ ಶ್ರಮಪಟ್ಟು ನಾವು ಆ ಥರ ಮಾಡ್ತಾಯಿದ್ದೀವಿ. ರಾಜ ಆಗೈತೆ, ಅದು ಯಾವ ಥರ ಮಾಡ್ಸಿದ್ರು ನಮ್ಮ ಗ್ರಾಮಕ್ಕೆ ಗೊತ್ತಿಲ್ಲದೆ ಹೆಂಗೆ ಮಾಡ್ಸ್ಕೊಂಡ್ರು ಅವರು? ಅದು ಬೇಕಲ್ಲ. ನಮ್ಮ ಗ್ರಾಮ ಏನಾರು ಹೇಳಿದ್ವಾ? ನಮ್ಮ ಗ್ರಾಮ ಕೇಳಿ ಎಲ್ಲ ಮಾಡ್ಸ್ಕೊಂಡವ್ರಾ? ಯಾವುದು ಇಲ್ವಲ್ಲ. ಗ್ರಾಮ ಹೇಳ್ದೆ ಕೇಳಿದೆ ಹೆಂಗೆ ಮಾಡ್ಸಿದ್ರು ಅವರು?
ಮತ್ತು ಹೆಂಗೆ ಮಾಡಿಕೊಟ್ರು ಅದನ್ನು?
ಅದು ಹೆಂಗೆ ಮಾಡಿಕೊಟ್ರು ಅವರು?
ಹ್ಞೂ
ಗ್ರಾಮ ಇಲ್ದಲೇ ಹಂಗೆ ಮಾಡಿದರು. ಗ್ರಾಮದಲ್ಲಿ ಯಾರು ಸೈನ್ ಹಾಕೊಟ್ರು ಅವ್ರಿಗೆ? ಮಾಡ್ಕೊಡಂತ ಪರ್ಮಿಷನ್ ಕೊಟ್ರು ಯಾರು? ಆ ಥರ ಮಾಡಬೇಕಲ್ವಾ?
ಮತ್ತು ಪಿ ಡಿ ಒ ಪಿ ಡಿ ಒ ಹೆಂಗೆ ಮಾಡಿ?
ಅದು ಬೇಕಲ್ಲ. ಪಿ ಡಿ ಯಾಕೆ ಮಾಡಿದರು? ನಮ್ಮ ಗ್ರಾಮಸ್ಥರು ಅಂತ ಹೇಳಿದಿವಾ? ನಮ್ಮ ಗ್ರಾಮಸ್ಥರು ಬೇಕಾದ ಜಾಗ ಅವರು ಬಂದು ನೋಡೋರಲ್ಲ, ನೋಡ್ಬಿಟ್ರೆ ಹೆಂಗೆ ಮಾಡಿಕೊಟ್ರು ಅವರು?
ಆಗ ನಾವೇನು ತಿಳ್ಕೊಂಡ್ವಿ, ಏನೋ ಲಂಚ ತಗೊಂಡು ಮಾಡಿಕೊಟ್ಟವ್ರೆ ಅಂತ ನಾವು ಈ ಥರ ತಿಳ್ಕೊಂಡ್ವಿ. ನಮ್ಮ ಗ್ರಾಮ ನಾವು ಬಿಟ್ಕೊಟ್ಟಲ್ವಲ್ಲ, ನಾವು ಬಿಟ್ಕೊಡೋಕೆ ಆಗೋದು ಇಲ್ಲ. ಅಲ್ಲ, ಯಾರೇ ಬಂದರು ಸರ್ ಅಲ್ಲಿ ನಮ್ಮ ದೇವಸ್ಥಾನದ ಜಾಗ ನಿಲ್ಲಕ್ಕೆ ಬೇಕು. ಆಗ.
ಕ್ಯಾನ್.
ಹಾಲು ಮಹಿಳಾ ಒಕ್ಕೂಟ ಸಂಘದಿಂದ ಒಂದು ಡೈರಿ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿ ಒಂದು ಕಟ್ಟಡ ಮಾಡಬೇಕು ಅಂತ, ಈ ಇರೋ ಕಟ್ಟಡ ಶಿಥಿಲವಾಗಿದೆ, ಕಟ್ಟಡ ಮಾಡಬೇಕು ಅಂತ ಡಿಸೈಡ್ ಮಾಡಿ ಎಲ್ಲ ಗ್ರಾಮ ಪಂಚಾಯತಿಗೆ ಲೆಟ್ರು ಕೊಟ್ಟು ಗ್ರಾಮ ಪಂಚಾಯತಿಯಿಂದ ಈ ಸೊತ್ತೆಲ್ಲ ತಗೊಂಡು ಮಾಡೋಣ ಅಂತ ಹೊರಟಾಗ ಸಂತೋಷ್ ಎಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅವ್ರ ಮನೆ ಪಕ್ಕದಲ್ಲಿರೋ ಈ ಜಾಗ ಈ ಜಾಗನ ಕಬಳಿಸ್ಬೇಕು ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಒಂದು ಪಿ ಡಿ ಒಗೆ ಲೆಟ್ರನ್ನು ಕೊಟ್ಟಿದ್ರು.
ಲೋಗೋ ಸೆಂಟ್ರು
ನನಗೆ ಈ ಸೊತ್ತು ಮಾಡ್ಕೊಡಿ ಇದನ್ನ ಅಂತ ಪಿ ಡಿ ಒಗೆ ಲೆಟ್ರನ್ನು ಕೊಟ್ಟಿದ್ರು. ಕೊಟ್ಟಾಗ ಅವರು ಪಿ ಡಿ ಒ ಹಿಂಬರವನ್ನು ಕೊಟ್ಟಿದ್ದಾರೆ, ಇದು ನೀನು ನೀನು ಪತ್ರ ಕೊಟ್ಟಿರೋದಕ್ಕೂ ಇದಕ್ಕೂ ಈ ಜಾಗಕ್ಕೂ ಸಂಬಂಧ ಇಲ್ಲ ಅಂತ ಹಿಂಬರವನ್ನು ಕೊಟ್ಟಿದ್ದಾರೆ. ಹಿಂಬರ ಎಲ್ಲ ಇದ್ರೂ ಕೂಡ ಅಕ್ರಮವಾಗಿ ನಮ್ದು ಈ ಸೊತ್ತಾಗಿದೆ ಅಂತ ಗೊತ್ತಾದ ತಕ್ಷಣ ಅಕ್ರಮವಾಗಿ ಒಂದು ಸೆಡ್ ಹಾಕೊಂಡು ಸ್ವಲ್ಪ ಜನ ಗ್ರಾಮಸ್ಥಲ್ಲಿ ಯಾರು ಅವರ ಫಾಲೋವರ್ಸ್ನ ಇಟ್ಕೊಂಡು ಇಟ್ಕೊಂಡು ಈ ಥರ ಇಟ್ಕೊಂಡು ಜಾಗನ ಕಬಳಿಸ್ಬೇಕು ಅಂತ ಭಾಳ ಪ್ರಯತ್ನ ಪಟ್ಟರು.
ಲೋಗೋ ಮೇಲೆ ಮೇಲೆ ಹೋಗ್ಲೆ ಅಪ್ಪು ಮೇಲೆ ಮೇಲೆ.
ಅದು ನಾವು ತ ತ ಇ ಒಗೆ ಮತ್ತು ತಹಶೀಲ್ದಾರ್ಗೆ ಇದು ಪಿ ಡಿ ಒಗೆಲ್ಲ ಕಂಪ್ಲೇಂಟ್ ಮಾಡಿ ಅವರು ಸೆಕ್ಯೂರಿಟಿ ಮೇಡಮ್ನ ತಗೊಂಡು ಆ ಸರ್ ಸೆಡ್ನ ತೆರವುಗೊಳಿಸಿದ್ದಾರೆ ಗೊಳಿಸಿದ್ದಾರೆ. ಈಗ ಅವರು ಅದನ್ನು ಬಿಡ್ದಲೇ ನ್ಯೂಸ್ಗಳಲ್ಲಿ ಪಾಪ ಅವ್ರಿಗೆ ಬೇರೆ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅಂತ ನಾ ಡೈರಿಯರ್ ಮಾಡ್ಕೊಂಡಿದ್ದಾರೆ ಅನ್ನೋದೇ ಒಂದು ನ್ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಅದು ತಪ್ಪು. ಇದು ಇಲ್ಲಿ ಆಗಿರೋ ರೀತಿ ಈ ಥರ ಆ ಆ ಜಾಗ ಅವ್ರಿಗೆ ಎಲ್ಲಿ ಡೈರಿ ಕಟ್ಟಿದ್ರೆ ಅವ್ರ ಮನೆ ಕಾಣೋದಿಲ್ಲ ಅನ್ನೋದು, ಓಡಾಡೋಕ್ಕೆ ಜಾಗ ಇಲ್ಲ ಅನ್ನೋ ಉದ್ದೇಶ ಅಲ್ಲ, ಕಾಣಲ್ಲ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಕ್ರಮವಾಗಿ. ಅದಕ್ಕೊಂದು ಸೆಡ್ ನಿರ್ಮಿಸಿ ಒಂದು ಸ್ವಲ್ಪ ಜನಗಳನ್ನು ಕಟ್ಕೊಂಡು ಅದನ್ನು ಮಾಡಬಾರ್ದು, ಇವರು ಇವ್ರು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಡೈರಿನ ಅಲ್ಲಿ ಜಾಗಕ್ಕೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಈ ನ್ಯೂಸಲ್ಲಿ ಬರ್ತದೆಲ್ಲ ಮಾಹಿತಿಗಳನ್ನ ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಅವ್ರಿಗೆ ಮಾಡಿಸಿದ್ದಾರೆ. ದಂಡಾಧಿಕಾರಿಗಳು ಈ ಮ್ಯಾಟ್ರೆಲ್ಲ ನ್ಯೂಸಲ್ಲಿ ಬಂದ ತಕ್ಷಣ ಇದು ಮುಜರಾಯಿ ಇಲಾಖೆಗೆ ಹೇಳಿ ನಮ್ಮೂರಿಗೆ ನಾಳೆ ನಿನ್ನೆ ಸ್ಥಳ ಪರಿಶೀಲನೆ ಮಾಡಿಸಿದ್ರು. ದೇವಸ್ಥಾನದ ಜಾಗ ಏನಾರು ಇದೆಯಾ, ಅದು ಈಗ ನಡೀತಾರ ನೀವು ಇದ್ರದ್ದು ಏನಾರು ದೇವಸ್ಥಾನ ಜಾಗನಂತ ಅವರು ವರದಿ ಕೊಟ್ಟಿದ್ದಾರೆ. ಅದು ನಿಮಗೆ ನಾಳೆ ನಾನು ತಲುಪಿಸ್ತೀನಿ. ಆ ವರದಿ ಕೊಟ್ಟಿದ್ದಾರೆ, ಇದು ದೇವಸ್ಥಾನ ಜಾಗ ಅಲ್ಲ, ಇದು ಗ್ರಾಮಠಾಣ ಜಾಗ, ಗ್ರಾಮಕ್ಕೆ ಸೇರಿದ್ದು, ಗ್ರಾಮಠಾಣಕ್ಕೆ ಇದಾಗಿದ್ದು ಅಂತ ಅವರು ಒಂದು ವರದಿನೇ ಕೊಟ್ಟಿದ್ದಾರೆ. ಮತ್ತೆ ದೇವ್ ದೇ ರೋಡ್ಗೆ ತುಂಬ ಜಾಗ ಇದೆ, ಏನು ರೋಡಿಗೂ ಇದಕ್ಕೂ ಯಾವುದೇ ತೊಂದರೆ ಆಗೋದಿಲ್ಲ. ಅವರು ಸುಮ್ಮನೆ ಅದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಅವ್ರ ಮನೆ ಕಾಣಲ್ಲ, ಒಂದು ಇದು ಕಾಣಲ್ಲ, ದುಡ್ಡಿನ ಬಲ ಈ ಥರ ಉಪಯೋಗಿಸ್ಕೊಂಡು ತುಂಬ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ಹಾಲಿನ ಡೈರಿ ಕಟ್ಟೋದ್ರಿಂದ ಯಾವತ್ತೂ ಅದು ಅಕ್ರಮ ಅಲ್ಲ. ಹಾಲಿನ ಡೈರಿ ಅಕ್ರಮ ಹೆಂಗಾಗುತ್ತೆ, ಹೆಂಗೆ ಅಂದರೆ ರೈತರುಗಳಿಗೆ ಅದರಿಂದ ಉಪಯೋಗ ಆಗ್ತಿದೆ. ಸಣ್ಣ ಪುಟ್ಟ ಹಾಲುಗಳು ಒಂದೊಂದು ಲೀಟ್ರು ಎರಡು ಲೀಟ್ರು ತಂದು ಹೋಗ್ತಾರೆ, ಅವ್ರಿಗೆ ಅಮೌಂಟು, ವಾರಕ್ಕೆ ಸಂತೆ ಖರ್ಚು ಇಂಥವೆಲ್ಲ ಆಗ್ತಿದೆ ರೈತರದು. ಅದನ್ನ ತಪ್ಸೋಕ್ಕೆ ಅವನು ಗ್ರಾಮ ಪಂಚಾಯತಿ ಸದಸ್ಯ ಅವನ ಹತ್ರ ದುಡ್ಡಿದೆ, ಹಣಬಲ ಇದೆ ಅಂದ್ಬಿಟ್ಟು ತಿಳಿದುಕೊಂಡು ಈ ಥರ ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನ ನಮಗೆ ಒಂದು ಒಳ್ಳೆ ರೀತಿ ಮಾಡಿ ಎಲ್ಲ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಇನ್ನು ಅವ್ರ ಅಣ್ಣ ನಡೆಸ್ತಾ ಇದ್ದ ಮಹೇಶ ಅಂತ ಹದಿನೈದು ವರ್ಷ ನಡೆಸ್ಬಿಟ್ಟು ಒಂದು ರೂಪಾಯಿ ಪ್ರಾಫಿಟ್ ತೋರಲಿಲ್ಲ ಸ್ವಾಮಿ. ಊರಿಗೆ ನಾವು ನೋಡಿ ನೋಡಿ ಸಾಕಾಗ್ಬಿಟ್ಟು ಸಂಘನೇ ಕ್ಯಾನ್ಸಲ್ ಮಾಡಿಬಿಟ್ಟ. ನಾವು ಕೋರ್ಟ್ಗೆ ಹಾಕಿ ಸಂಘ ಓಪನ್ ಮಾಡಿಸಿದ್ದೆವು. ಇದು ಅವನು ಸೊತ್ತು ಅನ್ನೋದಾದರೆ ಡಾಕ್ಯುಮೆಂಟ್ ಕೊಡಲಿ, ಬೇಕಾದ್ರೆ ವಜಾ ಮಾಡಿ.
ಹ್ಞೂ
ಈ ಸುಮ್ಮನೆ ನಮಗೆ ಭಾರಿ ತೊಂದರೆ ಕೊಡ್ತಾವನೆ ಸ್ವಾಮಿ. ಅಯ್ಯೋ ಬಂದು ಸಂತೋಷ.
ಯಾರು? ಹ್ಞೂ
ಈ ಇನ್ನು ಈ ಹಾಲಿಗೆ ಬ ಪ್ರೆಸ್ ಮೀಟಿಂಗ್ ಬಂದರು ಸರ್, ಅವರು ಎರಡು ಕಿಲೋಮೀಟ್ರ್ ದೂರದಲ್ಲವರೆ ನಮ್ಮೂರಿಂದವ, ಅವ್ರನ್ನ ಕರ್ಕೊಬಂದವನೆ. ಊರಿನವ್ರು ಯಾಕೆ ಕರ್ಕೊಬರಲಿಲ್ಲ? ಊರು ನಮ್ಮೂರಿಗೆ ಸೇರಿದ್ದಾರೆ ಕೊಪ್ಪಳರು, ನಿಂಗೇಗೌಡನ ಕೊಪ್ಪಳು ಅಂತ ಹೆಸರು ಕೊಟ್ಕೊಂಡವ್ರೆ. ನೀನು ನಮ್ಮ ಗ್ರಾಮಸ್ಥರು ಯಾಕೆ ಕರ್ಕೊಬರಲಿಲ್ಲ? ಕರ್ಕೊಬರ್ಬೋದಿತ್ತು. ನಮಗೆ ಭಾರಿ ಅನ್ಯಾಯ ಮಾಡ್ತಾವನೆ. ಒಂದು ಲೀಟ್ರು ಹುಯ್ಕೊಂಡು ಜನ.
ಇವಾಗ ನಿಮ್ಗೆ ಏನಾಗಬೇಕೀಗ?
ನಮಗೆ ಡೈರಿ ಆಗಬೇಕು ಸ್ವಾಮಿ, ನಮಗೆ ಇನ್ಯಾವುದೂ ಬೇಕಾಗಿಲ್ಲ. ಡೈರಿ ಮುಖ್ಯವಾಗಿ ಡೈರಿ ಆಗಬೇಕು.
ಡೈರಿ ಆದರೆ ಎಲ್ಲ ಅನುಕೂಲ ಆಗುತ್ತೆ ಎಲ್ಲರಿಗೂ, ಊರವ್ರಿಗೆಲ್ಲ
ಪ್ರತಿಯೊಬ್ಬರಿಗೂ ಅನುಕೂಲ ಐತೆ, ಬಡವರಿಗೂ ಪ್ರತಿಯೊ. ಆಮೇಲೆ ಡೈರಿ ಬರೀ ನಮ್ಮ ಲಿಂಗಾಯತರಿಗಲ್ಲ, ಒಕ್ಕಲಿಗರಿಗಲ್ಲ, ಇಡೀ ಜಾತಿಗೆ ಡೈರಿ ಆಯ್ತಾ ಇರೋದು ಪ್ರತಿಯೊಬ್ಬರಿಗೂ ಸ್ವಾಮಿ.
ಊರವ್ರಿಗೆಲ್ಲ ಅಲ್ಲ ಊರವ್ರಿಗೆ ಆಗುತ್ತೆ, ಊರವ್ರಿಗೆ ಆಗುತ್ತೆ.
ಈಗ ಎಸ್ಸಿನ ತಂದು ಹುಯ್ತಾರೆ, ನಾವು ಹುಯ್ ಬೇಡ ಅಂತ ನಾವೇನೋ ಅನ್ನಕ್ಕ ಅನ್ನಕ್ಕಲ್ಲ. ಆಮೇಲೆ ಅವ್ನು ಏನು ಮಾಡ್ತಾನೆ ಅಂತಂದರೆ ಯಾರನ್ನಾರ ಕಟ್ಕೊಬಿಡೋದು, ಇಂಥ ಹುಡುಗರು ಸಿಕ್ಬಿಟ್ರೆ ಅವ್ರನ್ನ ಅಟ್ರಾಸಿಟಿ ಕೇಸ್ ಹಾಕ್ಸಕ್ಕೆ ಹೋಗೋದು, ಇವೆಲ್ಲನೂ ಮಾಡ್ತಾನೆ.
ಲೋಗೋ ಸೆಂಟ್ರು.
ನಾವು ಅದನ್ನು ಕೂಡ ನಾವು ಸಬ್ ಇನ್ಸ್ಪೆಕ್ಟರ್ ಹೇಳ್ಬಿಟ್ಟು ವಜಾ ಮಾಡಿಸ್ಕೊಂಡು ಹೋಗಿದ್ದೀನಿ. ಈ ಹುಡುಗರ ಮೇಲೆ ಕೊಡಿಸ್ಬಿಟ್ಟು ಭಾರಿ ಅನ್ಯಾಯ ಮಾಡ್ತಾನೆ ಊರಿಗೆ. ನೀವು ಅಂತ ನಿಮಗೆ ಅನುಮಾನ ಇದ್ರೆ ಬನ್ನಿ ಗ್ರಾಮಕ್ಕೆ, ಜನ ಸೇರ್ಕೊತೀವಿ ನಾವು. ಅವನ ಕಡೆ ಜನ ಎಷ್ಟವ್ರೆ, ನಮ್ಮ ಕಡೆ ಎಷ್ಟವ್ರೆ ತೋರಿಸ್ತೀವಿ ಸ್ವಾಮಿ.
ಸರಿ, ಒಟ್ಟಿನಲ್ಲಿ ಈಗ ನಿಮ್ಗೆ ಡೈರಿ ಆದರೆ ಆಗ ಒಳ್ಳೆಯದು.
ನಮಗೆ ಡೈರಿ ಆಗಬೇಕು ಸ್ವಾಮಿ. ಈಗ ನಮ್ಮದು ಪಕ್ಕದಲ್ಲಿ ಸೈಟ್ ಐತೆ, ಅರವತ್ತೊಂಬತ್ತರಲ್ಲಿ ಖರೀದಿ ತಗೊಳ್ತೀವಿ, ಅದನ್ನ ಎತ್ತಾಡ್ತಾ ಇಲ್ಲ. ನಮಗೆ ಬೇಕಾಗಿರೋದು ಗೌರ್ಮೆಂಟ್ ಡೈರಿ ಬೇಕು. ಅವ್ರ ಅಣ್ಣ ಪ್ರೈವೇಟ್ ಡೈರಿ ನಡೆಸ್ತಾವನೆ. ನನ್ನ ಸೈಟಲ್ಲಿ ಕಾರು ಗೀರು ಎಲ್ಲನೂ ನಿಲ್ಲಿಸ್ಕೊತಾನೆ. ನಾನು ಸಬ್ ಇನ್ಸ್ಪೆಕ್ಟರ್ ಬಂದಾಗ ಹೇಳಿದೆ, ಕಾರು ಗೀರು ನನ್ನ ಜಾಗದಲ್ಲಿ ನಿಲ್ಸಕ್ಕೆ ಕೂಡ್ದಪ್ಪ, ಖಾಲಿ ಮಾಡಿಬಿಡು ಅಂತವ. ಆಯಿತು ತಗೋತೀವಿ ಅಂದ. ಭಾರಿ ಕಿರುಕುಳ ಕೊಡ್ತಾವ್ರೆ ಅಣ್ಣ ತಮ್ಮ ಇಬ್ಬರಾಳು. ನಮ್ಮ ಶನಿನ ಕುಪ್ಪಿ ಇಬ್ಬರಾಳ ಹೊರತು ಬೇರೆ ಯಾರೂ ಇಲ್ಲ.